ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ಸಾರಿ ಅರ್ಚಿತ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಲ್ಲಿಯ ತನಕ ನಾವು ಒಟ್ಟು 35 ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ನಿನ್ನೆ ನಾವು ಕೇಳಿದಂತೆ ಕೃತೇ ಪಾಪೇನ ತಾಪೋ ವೈ ಯಸ್ಯ ಪುಂಸ ಪ್ರಜಾಯತೆ ಪ್ರಾಯಶ್ಚಿತ್ತಂ ತು ತಸ್ಯೋಕ್ತಂ ಹರಿಸಂಸ್ಮರಣಂ ಪರಂ ಅಂತ. ನಮ್ಮ ಎಲ್ಲ ವಿಧವಾದಂತಹ ಪಾಪಗಳಿಗೆ, ಪಾಪ ಮಾಡಿದ ಮೇಲೆ ಸಜ್ಜನರಾದಂಥವರಿಗೆ ಪಶ್ಚಾತ್ತಾಪ ಆಗುತ್ತೆ, ಯಾಕಾದ್ರೂ ಮಾಡಿದನೋ ಆ ತಪ್ಪನ್ನು ಅಂತ. ಆ ಸಂದರ್ಭದಲ್ಲಿ ಆ ಮಾಡಿದಂತಹ ತಪ್ಪಿಗೆ ಯಾವುದು ಪ್ರಾಯಶ್ಚಿತ್ತ ಎಂಬುದಾಗಿ ಹೇಳಿದ್ರೆ ಹರಿಸಂಸ್ಮರಣಂ ಪರಂ ಎಂಬುದಾಗಿ, ಪರಮಾತ್ಮ ನಾಮಸ್ಮರಣೆಯೇನೆ ಅದು ಶ್ರೇಷ್ಠವಾದಂತಹ ಒಂದು ಪ್ರಾಯಶ್ಚಿತ್ತ ಎಂಬುದಾಗಿ ತಿಳಿಸಿದರು. ಅದಕ್ಕೆ ನಮಗೆ ಪ್ರಶ್ನೆ ಬರುತ್ತೆ, ಹಾಗಾದರೆ ಮಾಡಿದಂತಹ ಎಲ್ಲ ಪಾಪಗಳಿಗೆ ಪ್ರಾಯಶ್ಚಿತ್ತ ಅಂತ ಹೇಳಿದ್ರೆ ಅದು ಪರಮಾತ್ಮನ ಸಂಸ್ಮರಣೆ. ಅಷ್ಟು ಸುಲಭವಾದಂತಹ ಸಂಸ್ಮರಣೆ, ಪರಮಾತ್ಮನ ಸ್ಮರಣೆ ಮಾಡೋದು ಸುಲಭ. ಅಂತಹ ಸಂಸ್ಮರಣೆಯನ್ನು ಎಲ್ಲರೂ ಯಾಕೆ ಮಾಡೋದಿಲ್ಲ? ಎಲ್ಲರೂ ತಮ್ಮ ಆ ಒಂದು ಪರಮಾತ್ಮನ ಸ್ಮರಣೆಯನ್ನು ಮಾಡಿ ತಮ್ಮ ಎಲ್ಲ ಪಾಪಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಬೋದಲ್ಲ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಬ್ರಹ್ಮದೇವರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಈ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ನಹ್ಯ ಪುಣ್ಯವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನಾಂ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ಪರಮಾತ್ಮನ ಸ್ಮರಣೆ ಅಂದ ತಕ್ಷಣ ಅದು ಅತ್ಯಂತ ಸುಲಭವಾಗಿ ಸಿಗುವಂಥದ್ದಲ್ಲ ಎಂಬುದಾಗಿ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಯಾರಿಗೆ ಈ ಪರಮಾತ್ಮನ ಸ್ಮರಣೆ ಎಂಬುದು ಸಿಗುವುದಿಲ್ಲ, ಮಾಡುವಂತಹ ಯೋಗ್ಯತೆ ಇರುವುದಿಲ್ಲ ಅಂತ ಹೇಳಿದ್ರೆ, ಮೊದಲನೆಯದಾಗಿ ಅಪುಣ್ಯವತಾಂ ಅಂತ. ಯಾರು ಹಿಂದಿನ ಅನೇಕ ಜನ್ಮಗಳಲ್ಲಿ ಮತ್ತು ಈ ಜನ್ಮಗಳಲ್ಲಿ ಪುಣ್ಯ ಕಾರ್ಯವನ್ನು ಮಾಡೇ ಇಲ್ಲವೋ ಅಂತಹ ವ್ಯಕ್ತಿಗಳಿಗೆ ಪರಮಾತ್ಮನ ನಾಮ ಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ, ಅವಕಾಶ ಇರುವುದಿಲ್ಲ ಅಂತ. ಅದೇ ರೀತಿಯಾಗಿ ಮೂಢಾನಾಂ, ಮೂಢ ಅಂತ ಹೇಳಿದ್ರೆ ಮೂರ್ಖರು, ಮೂರ್ಖರಿಗೆ. ಅದೇ ರೀತಿಯಾಗಿ ಕುಟಿಲಾತ್ಮನಾಂ, ಕುಟಿಲಾತ್ಮನಾಂ ಶಬ್ದಕ್ಕೆ ಅರ್ಥ ಇನ್ನೊಬ್ಬರಿಗೆ ಮೋಸ ಮಾಡುವಂತಹ ಪ್ರವೃತ್ತಿಯನ್ನು ಯಾರು ಮಾಡ್ತಾ ಇರ್ತಾರೋ, ತಮ್ಮ ಇಡೀ ಜೀವನದಲ್ಲಿ ಇನ್ನೊಬ್ಬರಿಗೆ ಮೋಸವನ್ನು ಮಾಡಿಯೇನೆ ಜೀವನವನ್ನು ಮಾಡುವಂತಹ ಪ್ರವೃತ್ತಿ ಯಾರಲ್ಲಿ ಇರುತ್ತೋ ಅಂತಹ ವ್ಯಕ್ತಿಗಳಿಗೆ ಪರಮಾತ್ಮನ ಸ್ಮರಣೆಯನ್ನು ಮಾಡುವಂತಹ ಭಾಗ್ಯ ಎಂಬುದು ಸಿಗುವುದಿಲ್ಲ ಅಂತ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಅಪುಣ್ಯವತಾಂ ಮೂಢಾನಾಂ ಕುಟಿಲಾತ್ಮನಾಂ, ಪುಣ್ಯ ಮಾಡದೇ ಇದ್ದಂತಹ ವ್ಯಕ್ತಿಗಳಿಗೆ, ಅದೇ ರೀತಿಯಾಗಿ ಮೂರ್ಖರಿಗೆ ಮತ್ತು ಕುಟಿಲಾತ್ಮನಾಂ, ಕುಟಿಲ ಮನಸ್ಸುಳ್ಳಂಥವರಿಗೆ, ಇನ್ನೊಬ್ಬರಿಗೆ ಮೋಸವನ್ನು ಮಾಡುವಂತಹ ಕೆಟ್ಟ ಮನಸ್ಸುಳ್ಳಂತಹ ವ್ಯಕ್ತಿಗಳಿಗೆ ಏನಾಗೋದಿಲ್ಲ, ಗೋವಿಂದೇ ಭಕ್ತಿ ನಭವತಿ. ಪರಮಾತ್ಮನಲ್ಲಿ ಮೊದಲನೇದಾಗಿ ಸ್ಮರಣೆ ಮಾಡಬೇಕು ಅಂತ ಹೇಳಿ ಒಂದು ಕನಿಷ್ಠ ಭಕ್ತಿ ಆದರೂ ಬೇಕು. ಶ್ರೇಷ್ಠ ಮಟ್ಟದ ಭಕ್ತಿ ಇಲ್ಲದೆ ಹೋದರೂ ಕೂಡ ಒಂದು ಸ್ವಲ್ಪ ಆದರೂ ಭಕ್ತಿ ಬೇಕು. ಆದರೆ ಈ ರೀತಿಯಾದಂತಹ ವ್ಯಕ್ತಿಗಳಿಗೆ ಮೊದಲನೇದಾಗಿ ಪರಮಾತ್ಮನಲ್ಲಿ ಭಕ್ತಿಯೇ ಇರುವುದಿಲ್ಲ, ಭಕ್ತಿ ನಭವತಿ. ಅದೇ ರೀತಿಯಾಗಿ ಸ್ಮರಣಂ ಕೀರ್ತನಂ ತಥಾ, ಪರಮಾತ್ಮನ ಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆಯೂ ಇರೋದಿಲ್ಲ, ಅದೇ ರೀತಿಯಾಗಿ ಪರಮಾತ್ಮನ ಕೀರ್ತನೆಯೂ ಇರುವುದಿಲ್ಲ ಎಂಬುದಾಗಿ ಇಲ್ಲಿ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ಆ ಮಾತನ್ನು ಆಚಾರ್ಯರು ಇಲ್ಲಿ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಇದೇ ಮಾತು ಭಾಗವತದಲ್ಲಿ ಬರುತ್ತೆ. ಭಾಗವತದಲ್ಲಿ ಅಜಾಮಿಳನ ಉಪಾಖ್ಯಾನವನ್ನು ಹೇಳಬೇಕಾದ್ರೆ ಪರಮಾತ್ಮನ ಸ್ಮರಣೆ ಎಂಬುದು ಅಷ್ಟು ಸುಲಭವಾಗಿ ಪ್ರತಿಯೊಬ್ಬರಿಗೂ ಬರೋದಿಲ್ಲ ಅಂತ ಹೇಳ್ತಾರೆ. ಪ್ರಾಯೇಣ ವೇದ ತದಿದಂ ನಮಹಾಜನೋಯಂ ದೇವ್ಯಾ ವಿಮೋಹಿತ ಮತಿಃ ಬತ ಮಾಯಯಾಲಂ ತ್ರಯ್ಯಾಂ ಜಡೀಕೃತ ಮತಿಃ ಮಧುಪುಷ್ಪಿತಾಯಾಂ ವೈತಾನಿಕೆ ಮಹತಿ ಕರ್ಮಣಿ ಯುಜ್ಯಮಾನಃ ಅಂತ. ಪರಮಾತ್ಮನ ನಾಮಸ್ಮರಣೆ ಅದು ಎಲ್ಲ ಪಾಪವನ್ನು ಪರಿಹಾರ ಮಾಡುತ್ತೆ, ಅವನ ಸ್ಮರಣೆ ನಮಗೆ ಮೋಕ್ಷವನ್ನೇ ಕೊಡುತ್ತೆ ಅಂದ ತಕ್ಷಣ ಅದು ಮಾಡೋದು ಅತ್ಯಂತ ಸುಲಭ, ಎಲ್ಲರೂ ಮಾಡಬಹುದು ಅಂತ ಸರ್ವಥಾ ತಿಳಿಬಾರ್ದು. ಯಾಕೆ ಅಂತ ಹೇಳಿದ್ರೆ ಇಂತಹ ಅವನ ಸ್ಮರಣೆ ಎಂಬುದು ಎಲ್ಲರಿಗೂ ಸಿಗುವುದಿಲ್ಲ. ದೇವ್ಯ ವಿಮೋಹಿತ ಮತಿಹಿ ಅಂತ ಆ ಪರಮಾತ್ಮನ ಮಾಯೆ ನಮ್ಮ ತಲೆಯನ್ನು ಮುಚ್ಚಿ ಹಾಕಿರುತ್ತೆ. ಹಾಗಾಗಿ ಪುಣ್ಯವನ್ನು ಮಾಡಿದಂತಹ ವ್ಯಕ್ತಿಗಳಿಗೆ ಮಾತ್ರ ಪರಮಾತ್ಮನ ಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ ಎಂಬುದು ಸಿಗುತ್ತೆ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿ ಭಾಗವತ ಸಾರೋದ್ಧಾರದಲ್ಲಿ Madanooru Vishnutheertharu ಒಂದು ಮಾತನ್ನ ಹೇಳ್ತಾರೆ ಈ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ. ಕಿಂತು ಜನ್ಮಾಂತರೇಶು ಮಹತ್ಪಾದ ರಜೋಭಿಃ ಅಭಿಷಿಕ್ತಃ ತತಏವ ಸಂಪಾದಿತ ಭಾಗವತ ಧರ್ಮಾನುಷ್ಠಾನ ಪರಿನಿಷ್ಠಿತ ಬುದ್ಧಯ ತೇಷಾಮೇವ ಇದಂ ಭಗವನ್ ನಾಮಕೀರ್ತನಂ ಲಭ್ಯತೆ ಅಂತ. ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕಾದ್ರೆ ಹಿಂದಿನ ಅನೇಕ ಜನ್ಮಗಳಲ್ಲಿ, ಜನ್ಮಾಂತರಗಳಲ್ಲಿ ವಿಶೇಷವಾಗಿ ಪರಮಾತ್ಮನ ಸೇವೆ ಮತ್ತು ಪರಮಾತ್ಮನ ಭಕ್ತರ ಪಾದ ಸೇವೆಯನ್ನು ಮಾಡಿದಾಗ ಮಾತ್ರ ಈ ಜನ್ಮದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ ಸಿಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸ್ಮರಣೆಯನ್ನು ಇವತ್ತು ನಾವು ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಮಾಡ್ತಾ ಇದೀವಿ ಅಂದ ತಕ್ಷಣ ಇದೇನೋ ಭಾರಿ ಸುಲಭ, ನಾಲಿಗೆ ತುದಿಯಲ್ಲಿ ಒಂದು ಸಲ ನಾರಾಯಣ ಕೃಷ್ಣ ಇದೇ ನಮಃ ಎಂಬುದಾಗಿ ಸರ್ವಥಾ ತಿಳಿಬಾರದು. ಆ ರೀತಿಯಾಗಿ ಬಾಯಿಯ ತುದಿಯಲ್ಲಿ ಕೃಷ್ಣ ನಾರಾಯಣ ಹರಿ ರಾಮ ಎಂಬುದಾಗಿ ಎರಡಕ್ಷರದ ಪರಮಾತ್ಮನ ನಾಮಸ್ಮರಣೆ ಬರಬೇಕಾದರೂ ಕೂಡ ಅನೇಕ ಜನ್ಮಗಳ ಸಾಧನೆಯನ್ನು ಮಾಡಿರಬೇಕು. ಅನೇಕ ಜನ್ಮಗಳಲ್ಲಿ ಪರಮಾತ್ಮನ ಸೇವೆ, ಹಿಂದೆ ನಾವು ಅನೇಕ ಸಲ ನೋಡಿದಂತೆ ಪರಮಾತ್ಮನ ಭಕ್ತರ ಸೇವೆಯನ್ನು ಕೂಡ ಮಾಡಿದಾಗ ಮಾತ್ರ ಈ ಜನ್ಮದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ, ಅವನಲ್ಲಿ ಭಕ್ತಿಯನ್ನು ಮಾಡುವಂತಹ ಯೋಗ್ಯತೆ, ಅವನ ಗುಣಗಳನ್ನು ಕೀರ್ತನೆ ಮಾಡುವಂತಹ, ಹೇಳುವಂತಹ ಯೋಗ್ಯತೆ ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸ್ಮರಣೆ ಅದೆಲ್ಲವೂ ಕೂಡ ಸಿಗುವುದು ಪುಣ್ಯವಂತರಿಗೆ ಮಾತ್ರ, ಯೋಗ್ಯರಿಗೆ ಮಾತ್ರ ಅಂತ ಈ ಶ್ಲೋಕದಲ್ಲಿ ಬ್ರಹ್ಮದೇವರು ಆ ನಾಮಸ್ಮರಣೆಯ, ಪರಮಾತ್ಮನ ಸ್ಮರಣೆಯ, ಪರಮಾತ್ಮನ ಕೀರ್ತನೆಯ ಮಹತ್ವವನ್ನು ತಿಳಿಸಿದ್ದಾರೆ. ಮುಂದಿನ ಶ್ಲೋಕ, ತದೈವ ಪುರುಷೋ ಮುಕ್ತೋ ಜನ್ಮ ಮೃತ್ಯು ಜರಾದಿಭಿಃ ಜಿತೇಂದ್ರಿಯೋ ವಿಶುದ್ಧಾತ್ಮ ಯದೈವ ಸ್ಮರತೆ ಹರಿಂ. ಪರಮಾತ್ಮನ ನಾಮಸ್ಮರಣೆಯಿಂದಾಗಿ ನಮ್ಮ ಜನ್ಮ ಮೃತ್ಯು ಎಲ್ಲವೂ ಕೂಡ ಪರಿಹಾರ ಆಗುತ್ತೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯದೈವ ಸ್ಮರತೆ ಹರಿಂ ಅಂತ ಅಂದ್ರೆ, ಯದೈವ ಅಂದ್ರೆ ಯಾವಾಗ, ಯಾವಾಗಲಾದರೂ ಅಂತ. ಅಂದ್ರೆ ಯಾವಾಗ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾನೋ ತದೈವ ಪುರುಷೋ ಮುಕ್ತಃ, ಆವಾಗಲೇನೆ ಆ ವ್ಯಕ್ತಿಯ ಪಾಪಗಳೆಲ್ಲ ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೇಗೆ ಸ್ಮರಣೆ ಅಂತ ಹೇಳಿದ್ರೆ, ಜಿತೇಂದ್ರಿಯೋ ವಿಶುದ್ಧಾತ್ಮ ಅಂತ. ಪ್ರಧಾನವಾಗಿ ಬೇಕಾದದ್ದು ಇಂದ್ರಿಯ ನಿಗ್ರಹ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನನ್ನು ಒಂದು ಸಲ ಎರಡು ಸಲ ಸ್ಮರಣೆ ಮಾಡೋದಕ್ಕೆ ಅಷ್ಟೇನು ಇಂದ್ರಿಯ ನಿಗ್ರಹ ಬೇಕಾಗಿಲ್ಲ. ಅದೇ ನಿರಂತರವಾಗಿ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ಬೇಕಾದದ್ದು ಇಂದ್ರಿಯ ನಿಗ್ರಹ. ಮನಸ್ಸು ಆ ಕಡೆ ಈ ಕಡೆ ಚಲನೆ ಮಾಡದಂತೆ ನಿರಂತರವಾಗಿ ಪರಮಾತ್ಮನಲ್ಲೇ ಗಟ್ಟಿಯಾಗಿ ಕೊಡ್ಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ಇಂದ್ರಿಯ ನಿಗ್ರಹ ಬೇಕು, ಜಿತೇಂದ್ರಿಯ.
ಹಾಗೆ ವಿಶುದ್ಧಾತ್ಮ, ವಿಶುದ್ಧಾತ್ಮ ಅಂತ ಹೇಳಿದ್ರೆ ಆತ್ಮ ಶಬ್ದಕ್ಕೆ ಮನಸ್ಸು ಅಂತ ಅರ್ಥ. ಮನಸ್ಸು ಪರಿಶುದ್ಧವಾಗಿರಬೇಕು. ಹೇಗೆ ಹಾಲನ್ನು ಕಾಯಿಸಬೇಕು ಅಂತ ಹೇಳಿದ್ರೆ ಪಾತ್ರೆ ಶುದ್ಧವಾಗಿರಬೇಕು, ಹಾಗೆ ಪರಮಾತ್ಮ ಅವನು ಬಂದು ಮನಸ್ಸಿನಲ್ಲಿ ಕೂಡಬೇಕು ಅಂತ ಹೇಳಿದ್ರೆ ಮನಸ್ಸು ಪರಿಶುದ್ಧವಾಗಿ ಇರಬೇಕು. ಹಾಗೆ ಜಿತೇಂದ್ರಿಯೋ ವಿಶುದ್ಧಾತ್ಮ, ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಪರಿಶುದ್ಧ ಮನಸ್ಸಿನಿಂದಾಗಿ ಯಾವ ವ್ಯಕ್ತಿ ಪರಮಾತ್ಮನನ್ನು ನಿರಂತರವಾಗಿ ಸ್ಮರಣೆ ಮಾಡ್ತಾನೋ ಆವಾಗಲೇನೆ ಜನ್ಮ ಮೃತ್ಯು ಜರಾಧಿಭಿಹಿ ಮುಕ್ತಃ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಅವನ ಹುಟ್ಟು ಸಾವು ಮುಪ್ಪು ಎಲ್ಲದರಿಂದಲೂ ಕೂಡ ಅವನು ಪಾರಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾವಾಗ ಇಷ್ಟು ಪರಿಶುದ್ಧನಾಗಿ ಪರಿಶುದ್ಧ ಮನಸ್ಸಿನಿಂದ ಇಂದ್ರಿಯ ನಿಗ್ರಹದಿಂದ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾನೋ ಆವಾಗಲೇನೆ ಪರಮಾತ್ಮ ನಿಶ್ಚಯ ಮಾಡ್ತಾನೆ ಅಂತೆ ಇವನ ಜನ್ಮ ಮೃತ್ಯು ಹುಟ್ಟು ಸಾವು ಇವೆಲ್ಲವನ್ನು ಕೂಡ ಪರಿಹಾರ ಮಾಡಬೇಕು ಅಂತ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಎಂಬುದು ನಮ್ಮ ಜನ್ಮವನ್ನೇ ಪರಿಹಾರ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಹೇಳ್ತಾ ಇದ್ದಾರೆ, ಪ್ರಾಪ್ತೇ ಕಲಿಯುಗೆ ಘೋರೆ ಧರ್ಮಜ್ಞಾನ ವಿವರ್ಜಿತೆ ನ ಕಶ್ಚಿತ್ ಸ್ಮರತೆ ಲೋಕೆ ಕೃಷ್ಣಂ ಕಲಿಮಲಾಪಹಂ. ಇಲ್ಲಿ ಹೇಳ್ತಾ ಇದ್ದಾರೆ, ಇಷ್ಟು ಎಲ್ಲ ವಿಧವಾದಂತಹ ಪಾಪಗಳನ್ನು ವಿಶೇಷವಾಗಿ ನಮ್ಮ ಸಂಸಾರವನ್ನೇ ನಾಶ ಮಾಡ್ತಾ ಇದ್ದರೂ ಕೂಡ ಈ ಪರಮಾತ್ಮನ ಸ್ಮರಣೆಯನ್ನು ಮಾಡುವುದು ಕಲಿಯುಗದಲ್ಲಿ ಅಷ್ಟು ಸುಲಭ ಅಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಪ್ರಾಪ್ತೆ ಕಲಿಯುಗೆ ಘೋರೆ ಧರ್ಮಜ್ಞಾನ ವಿವರ್ಜಿತೆ ಅಂತ. ಈ ಕಲಿಯುಗ ಹೇಗಿದೆ ಅಂತ ಹೇಳಿದ್ರೆ ಅತ್ಯಂತ ಘೋರವಾದದ್ದು ಅಂತ. ಯಾಕೆಂದ್ರೆ ಧರ್ಮ ಜ್ಞಾನ ವಿವರ್ಜಿತೆ ಅಂತ ಅಂದ್ರೆ ಪ್ರಧಾನವಾಗಿ ಕಲಿಯುಗದಲ್ಲಿ ಧರ್ಮದ ಆಚರಣೆ ಅಷ್ಟೊಂದು ಇಲ್ಲ ಮತ್ತು ಜ್ಞಾನ ಎಂಬುದು ಅಷ್ಟು ಜನರಲ್ಲಿ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಧರ್ಮಜ್ಞಾನ ವಿವರ್ಜಿತೆ ಅಂತ. ಯಾಕೆ ಅಂತ ಹೇಳಿದ್ರೆ ಕೃತಯುಗದಲ್ಲಿ 100ಕ್ಕೆ 100ರಷ್ಟು ಧರ್ಮಾಚರಣೆ ಇತ್ತು ಅಂತೆ.
ತ್ರೇತಾಯುಗಕ್ಕೆ ಬಂದಾಗ ಒಂದು ಪಾದ ನಾಶ ಆಯಿತು, ಅರ್ಥಾತ್ 75 ಭಾಗ. ಮುಂದೆ ದ್ವಾಪರಯುಗಕ್ಕೆ ಬಂದಾಗ 50% ಉಳಿದುಕೊಂಡಿದ್ದು. ಮುಂದೆ ಕಲಿಯುಗದಲ್ಲಿ ಒಂದೇ ಪಾದ ಧರ್ಮ, ಅರ್ಥಾತ್ ಕೇವಲ 25% ಮಾತ್ರ. ಹಾಗಾಗಿ ಧರ್ಮ ಎಂಬುದೂ ಇಲ್ಲ, ಅದೇ ರೀತಿಯಾಗಿ ಜ್ಞಾನವೂ ಇಲ್ಲ. ಹಾಗಾಗಿ ಧರ್ಮ ಜ್ಞಾನ ಇವೆರಡೂ ಇಲ್ಲದೆ ಇರುವಂತಹ ಘೋರೇ ಕಲಿಯುಗ, ಅತ್ಯಂತ ಘೋರವಾದಂತಹ ಈ ಕಲಿಯುಗದಲ್ಲಿ ಪರಮಾತ್ಮನನ್ನು ಸ್ಮರಣೆ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ಹೇಳ್ತಾ ಇದ್ದಾರೆ, ನಕಶ್ಚಿತ್ ಸ್ಮರತೆ ಲೋಕೆ ಕೃಷ್ಣಂ ಕಲಿಮಲಾಪಹಂ ಅಂತ. ಇಂತಹ ಕಲಿಯುಗದಲ್ಲಿ ಕಲಿಮಲಾಪಹಂ, ಕಲಿ ಮಲ ಅಂತ ಹೇಳಿದ್ರೆ, ಮಲ ಅಂತ ಹೇಳಿದ್ರೆ ದೋಷ, ಕಲಿಯ ಎಲ್ಲ ವಿಧವಾದಂತಹ ದೋಷಗಳನ್ನು ಅಪಹ ಅಂದ್ರೆ ಪರಿಹಾರ ಮಾಡುವಂತಹ ಕೃಷ್ಣಂ ಪರಮಾತ್ಮನನ್ನ ನಕಶ್ಚಿತ್ ಸ್ಮರತೆ, ಯಾರೂ ಕೂಡ ಸ್ಮರಣೆ ಮಾಡುವುದೇ ಇಲ್ಲ ಅಂತ. ಅಂದ್ರೆ ಕಲಿಯುಗದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಮಾಡುವವರು ಅತ್ಯಂತ ವಿರಳ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಕೃತೇ ಯಧ್ಯಾಯತೋ ಪುಂಭಿ ತ್ರೇತಾಯಾಂ ಯಜತೋ ಮಖೈಹಿ ದ್ವಾಪರೇ ಪರಿಚರ್ಯಾಯಾಂ ಕಲೌ ತದ್ ಹರಿಕೀರ್ತನಾತ್ ಎಂಬುದಾಗಿ ಒಂದು ಪ್ರಸಿದ್ಧವಾದಂತಹ ಮಾತು. ಏನಂದ್ರೆ, ಕೃತಯುಗದಲ್ಲಿ ಪರಮಾತ್ಮ ಅಷ್ಟು ಸುಲಭವಾಗಿ ಒಲಿತಾ ಇದ್ದಿಲ್ಲ ಅಂತೆ. ಪರಮಾತ್ಮನನ್ನು ಒಲಿಸಿಕೊಳ್ಳಬೇಕು ಅಂತ ಹೇಳಿದ್ರೆ ನೂರಾರು ಸಾವಿರಾರು ವರ್ಷಗಳ ಕಾಲ ದೀರ್ಘವಾದಂತಹ ತಪಸ್ಸನ್ನು ಮಾಡಿದಾಗ ಪರಮಾತ್ಮ ಅವರಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದ. ಮುಂದೆ ಅದೇ ತ್ರೇತಾಯುಗ ಬಂದಾಗ ಜನರಿಗೆ ಆಯಸ್ಸು ಕಡಿಮೆ ಆಯಿತು, ಜ್ಞಾನ ಧರ್ಮದಲ್ಲಿ ಆಸಕ್ತಿ ಸ್ವಲ್ಪ ಕಡಿಮೆ ಆಯಿತು. ಆವಾಗ ತ್ರೇತಾಯಾಮ್ ಯಜತೋ ಮಖೈಹಿ ಅಂತ ತ್ರೇತಾಯುಗದಲ್ಲಿ ದೊಡ್ಡ ದೊಡ್ಡ ಯಜ್ಞಯಾಗಾದಿಗಳನ್ನು ಮಾಡಿದಾಗ ಅದರಿಂದ ಪರಮಾತ್ಮ ಅವರಿಗೆ ಅನುಗ್ರಹ ಮಾಡ್ತಾ ಇದ್ದ. ಅದೇ ಮುಂದೆ ದ್ವಾಪರಯುಗ ಬಂದಾಗ ಇನ್ನಷ್ಟು ಕಡಿಮೆಯಾದಾಗ ಧರ್ಮಜ್ಞಾನ ಎಂಬುದು ದ್ವಾಪರೇ ಪರಿಚರ್ಯಾಯಾಮ್, ಹಿರಿಯರ ಸೇವೆಯನ್ನು ಜ್ಞಾನಿಗಳ ಸೇವೆಯನ್ನು ಮಾಡಿದಾಗ ಪರಮಾತ್ಮ ಅವರಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದ. ಕಲಿಯುಗದಲ್ಲಿ ಯಾವುದಕ್ಕೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳಿದ್ರೆ ಕಲವು ತದ್ ಹರಿಕೀರ್ತನಾತ್ ಎಂಬುದಾಗಿ ಕಲಿಯುಗದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೇನೆ ಪರಮಾತ್ಮ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಹೇಳ್ತಾರೆ. ಅಷ್ಟಿದ್ದರೂ ಕೂಡ ಪರಮಾತ್ಮನ ನಾಮಸ್ಮರಣೆ ಎಂಬುದು ಪ್ರತಿಯೊಬ್ಬರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕಲಿಯುಗ ಎಂಬುದು ಅಷ್ಟು ಘೋರವಾದದ್ದು. ಯಾರೋ ಕೆಲವು ಸಜ್ಜನರಿಗೆ ಜ್ಞಾನಿಗಳಿಗೆ ಮಾತ್ರ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಂತಹ ಯೋಗ ಮತ್ತು ಅವಕಾಶ ಎಂಬುದು ಸಿಗುತ್ತೆ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡೋದು ಕಲಿಯುಗದಲ್ಲಿ ಅತ್ಯಂತ ನಮಗೆ ಶ್ರೇಯಸ್ಕರವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನಕಲೌ ದೇವದೇವಸ್ಯ ಜನ್ಮ ದುಃಖಾಪಹಾರಿಣಃ ಕರೋತಿ ಮರ್ತ್ಯೋ ಮೂಢಾತ್ಮ ಸ್ಮರಣಂ ಕೀರ್ತನಂ ಹರೇಹೇ. ಇದರಲ್ಲೂ ಕೂಡ ಅದೇ ಅಂಶವನ್ನು ಹೇಳ್ತಾ ಇದ್ದಾರೆ. ಇಂತಹ ಕಲವು ಅಂದ್ರೆ ಕಲಿಯುಗದಲ್ಲಿ ದೇವದೇವಸ್ಯ ಸಕಲ ದೇವಾನುದೇವತೆಗಳಿಗೆ ಒಡೆಯನಾದಂತಹ ಜನ್ಮ ದುಃಖಾಪಹಾರಿಣಃ, ಅವನ ಸ್ಮರಣೆಯನ್ನು ಮಾಡಿದರೆ ನಮ್ಮ ಜನ್ಮವನ್ನು ಎಲ್ಲ ವಿಧವಾದಂತಹ ದುಃಖಗಳನ್ನು ನಾಶ ಮಾಡುವಂತಹ ಹರೇಹೇ ಪರಮಾತ್ಮನ ಸ್ಮರಣಂ ಕೀರ್ತನಂ, ಅವನ ಸ್ಮರಣೆಯನ್ನಾಗಲಿ ಅವನ ಕೀರ್ತನೆಯನ್ನಾಗಲಿ ಮೂಢಾತ್ಮ ಮರ್ತ್ಯಃ, ಮೂಢಾತ್ಮ ಅಂತ ಹೇಳಿದ್ರೆ ಮೂರ್ಖನಾದಂತಹ ಮರ್ತ್ಯಃ ಮನುಷ್ಯನು ನ ಕರೋತಿ ಮಾಡುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಇಷ್ಟು ಸುಲಭವಾದಂತಹ ಪರಮಾತ್ಮನ ನಾಮಸ್ಮರಣೆ ಎಂಬಂತಹ ಉಪಾಯ ಇದ್ದರೂ ಕೂಡ ಅದನ್ನು ಈ ಮೂರ್ಖನಾದಂತಹ ವ್ಯಕ್ತಿ ಈ ಒಂದು ಕಲಿಯುಗದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆಯೇ ಅದು ಏನೋ ಸುಲಭ, ಎರಡು ಅಕ್ಷರ ಅಂದ ತಕ್ಷಣ ಅದನ್ನು ಮಾಡುವುದು ಅತ್ಯಂತ ಸುಲಭ ಅಂತ ಸರ್ವಥಾ ಭಾವಿಸಬಾರದು. ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಸಾಧನೆಯಿಂದಾಗಿ ಈ ಒಂದು ಜನ್ಮದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ ಎಂಬುದು ಸಿಗುತ್ತೆ. ಅಷ್ಟು ಯೋಗ್ಯವಾದದ್ದು ಮತ್ತು ಪ್ರಶಸ್ತವಾದದ್ದು ಪರಮಾತ್ಮನ ನಾಮಸ್ಮರಣೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯೇ ಸ್ಮರಂತಿ ಸದಾ ವಿಷ್ಣುಂ ವಿಶುದ್ಧೇನಾಂತರಾತ್ಮನ ತೇ ಪ್ರಯಾಂತಿ ಭವಂ ತ್ಯಕ್ತ್ವಾ ವಿಷ್ಣು ಲೋಕಂ ಅನಾಮಯಂ. ಹೀಗೆ ಹಿಂದಿನ ಎರಡು ಶ್ಲೋಕಗಳಲ್ಲಿ ಕಲಿಯುಗದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಮಾಡೋದು ಅತ್ಯಂತ ಕಷ್ಟವಾದದ್ದು. ಅನೇಕ ಜನ್ಮಗಳಲ್ಲಿ ಯೋಗ್ಯ ಸಾಧನೆಯನ್ನು ಮಾಡಿದಾಗ ಮಾತ್ರ ಆ ರೀತಿಯಾದಂತಹ ಸ್ಮರಣೆಯನ್ನು ಮಾಡುವಂತಹ ಅವಕಾಶ ಸಿಗುತ್ತೆ ಎಂಬುದಾಗಿ ತಿಳಿಸಿ ಈಗ ಹೇಳ್ತಾ ಇದ್ದಾರೆ. ಅಂತಹ ಯೋಗ್ಯರಾದಂಥವರು ಸಜ್ಜನರು ಯಾರು ಪರಮಾತ್ಮನನ್ನ ಸ್ಮರಣೆ ಮಾಡ್ತಾರೋ ಅಂತ. ಅದು ಹೇಗೆ ಅಂತ ಹೇಳಿದ್ರೆ ವಿಶುದ್ಧೇನ ಅಂತರಾತ್ಮನ ಅಂತ. ವಿಶುದ್ಧೇನ ಅಂತ ಹೇಳಿದ್ರೆ ಅತ್ಯಂತ ಪರಿಶುದ್ಧವಾದಂತಹ ಮನಸ್ಸಿನಿಂದಾಗಿ ಯಾರು ವಿಷ್ಣುಂ ಸದಾ ಸ್ಮರಂತಿ, ಸದಾ ಕಾಲ ಯಾವಾಗಲೂನು ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳು ತೇ ಭವಂ ತ್ಯಕ್ತ್ವ, ಭವಂ ಅಥವಾ ಭಯಂ ಎಂಬುದಾಗಿ ಎರಡು ರೀತಿ ಪಾಠಾಂತರ ಇದೆ. ಭವ ಅಂತ ಹೇಳಿದ್ರೆ ಸಂಸಾರ ಅಂತ, ಭಯ ಅಂತ ಹೇಳಿದ್ರೆ ಅದು ಸಂಸಾರದ ಭಯ ಅಂತ. ಒಟ್ಟಿನಲ್ಲಿ ಅಂತಹ ವ್ಯಕ್ತಿಗಳು ಈ ಸಂಸಾರವನ್ನು ಬಿಟ್ಟು ಅವರೇನ್ ಮಾಡ್ತಾರೆ, ಅನಾಮಯಂ ವಿಷ್ಣು ಲೋಕಂ. ಆಮಯ ಅಂತ ಹೇಳಿದ್ರೆ ದೋಷ ಅಂತ ಅರ್ಥ, ಅನಾಮಯ ಅಂತ ಹೇಳಿದ್ರೆ ದೋಷರಹಿತವಾದಂತಹ, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ವಿಷ್ಣು ಲೋಕಂ, ಪರಮಾತ್ಮನ ಲೋಕವನ್ನು ಪ್ರಯಾಂತಿ ಹೊಂದುತ್ತಾರೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಯೋಗ್ಯವಾದಂತಹ ಪರಮಾತ್ಮನ ನಾಮಸ್ಮರಣೆಯನ್ನು ಈ ಕಲಿಯುಗದಲ್ಲಿ ಯಾರು ಮಾಡ್ತಾರೋ ಅಂತಹ ವ್ಯಕ್ತಿಗಳು ವಿಶೇಷವಾಗಿ ಈ ಒಂದು ಸಂಸಾರವನ್ನು ಬಿಟ್ಟು ಅತ್ಯಂತ ಪರಿಶುದ್ಧವಾದಂತಹ ಪರಮಾತ್ಮನ ಲೋಕವನ್ನು ಹೊಂದುತ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಭಾಗವತದಲ್ಲಿ ಒಂದು ಮಾತು ಬರುತ್ತೆ. ಕೃತಯುಗದ ಅನೇಕ ಜನ ಶ್ರೇಷ್ಠ ಜ್ಞಾನಿಗಳು ಅನೇಕ ವರ್ಷಗಳ ಕಾಲ ದೀರ್ಘವಾದಂತಹ ತಪಸ್ಸನ್ನು ಮಾಡ್ತಾ ಇದ್ರಂತೆ. ತಪಸ್ಸನ್ನು ಮಾಡಿದಾಗ ಪರಮಾತ್ಮ ಅಥವಾ ಬ್ರಹ್ಮದೇವರು, ರುದ್ರದೇವರು ಅವರಿಗೆ ಪ್ರತ್ಯಕ್ಷರಾದಾಗ ವರವನ್ನು ಏನಂತ ಬೇಡ್ತಾ ಇದ್ರು ಅಂತ ಹೇಳಿದ್ರೆ, ಕಲಾವಿಚ್ಛಂತಿ ಸಂಭವಂ ಅಂತ, ಕಲಿಯುಗದಲ್ಲಿ ನಾವು ಹುಟ್ಟಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತೆ. ನಮಗೆ ವಿಚಿತ್ರ ಅನ್ಸುತ್ತೆ. ಕೃತಯುಗ ಅದು ಅತ್ಯಂತ ಶ್ರೇಷ್ಠ ಯುಗ, ಧರ್ಮ ಎಂಬುದು 4 ಪಾದ 100ಕ್ಕೆ 100ರಷ್ಟು ಇದ್ದಂತಹ ಯುಗ. ಅಂತಹ ಯುಗದಲ್ಲಿ ಅನೇಕ ವರ್ಷ ತಪಸ್ಸನ್ನು ಮಾಡಿ ಕಲಿಯುಗದಲ್ಲಿ ಯಾಕೆ ಹುಟ್ಟಬೇಕು ಅಂತ ಬಯಸ್ತಾ ಇದ್ರು ಅಂತ ಹೇಳಿದ್ರೆ, ಅದಕ್ಕೆ ಹೇಳ್ತಾರೆ, ಯತ್ರ ಸಂಕೀರ್ತನಾದೇವ ಹರಿರ್ದಾಸ್ಯತಿ ಅಸಂಭವಂ ಅಂತ. ಹಿಂದಿನ ಯುಗಗಳಲ್ಲೆಲ್ಲ ಪರಮಾತ್ಮನ ಅವನನ್ನು ಒಲಿಸಬೇಕು ಅಂತ ಹೇಳಿದ್ರೆ ಸಾವಿರಾರು ವರ್ಷಗಳ ಕಾಲ ದೀರ್ಘ ಕಷ್ಟಪಟ್ಟು ತಪಸ್ಸನ್ನು ಮಾಡಬೇಕಾಗಿತ್ತು. ಒಲಿತಾನೋ ಇಲ್ಲೋ ಅದು ಕೂಡ ನಿಶ್ಚಯ ಇರ್ತಾ ಇರ್ಲಿಲ್ಲ. ಆದ್ರೆ ಕಲಿಯುಗದಲ್ಲಿ ಹಾಗಲ್ಲ. ಯತ್ರ ಸಂಕೀರ್ತನಾದೇವ, ಕಲಿಯುಗದಲ್ಲಿ ಭಕ್ತಿಯಿಂದ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಪರಮಾತ್ಮ ನಮಗೆ ಹರಿರ್ದಾಸ್ಯತಿ ಅಸಂಭವಂ. ಸಂಭವ ಅಂತ ಹೇಳಿದ್ರೆ ಹುಟ್ಟುವುದು, ಅಸಂಭವ ಅಂತ ಹೇಳಿದ್ರೆ ಹುಟ್ಟು ಇಲ್ಲದೆ ಇರುವುದು ಅಂತ. ಅರ್ಥಾತ್ ಪರಮಾತ್ಮನ ನಾಮಸ್ಮರಣೆಯಿಂದಲೇನೆ ನಮಗೆ ಮೋಕ್ಷವನ್ನು ಕೊಡುವಂತಹ ಶ್ರೇಷ್ಠ ಕಾಲ ಅದು ಕಲಿಗಾಲ. ಯಾಕೆ ಅಂತ ಹೇಳಿದ್ರೆ, ಈಗ ನಮಗೆ ಸಾವಿರಾರು ವರ್ಷ ದೀರ್ಘವಾದಂತಹ ತಪಸ್ಸನ್ನು ಮಾಡುವಷ್ಟು ವಯಸ್ಸು, ಅರ್ಥಾತ್ ನಮಗೆ ಜೀವನವೂ ಅಷ್ಟು ಇಲ್ಲ, ಅದೇ ರೀತಿಯಾಗಿ ಆಯಸ್ಸು ಇಲ್ಲ, ಹಾಗೆ ಇದ್ದರೂ ಕೂಡ ಅದನ್ನು ಮಾಡುವಷ್ಟು ಏಕಾಗ್ರತೆ, ಮನಸ್ಸು ಅದ್ಯಾವುದೂ ಇಲ್ಲ. ಹಾಗಾಗಿ ಕಲಿಯುಗದಲ್ಲಿ ನಮ್ಮನ್ನು ಉದ್ಧಾರ ಮಾಡುವಂತಹ ಏಕೈಕ ಮಾರ್ಗ ಅಂತ ಹೇಳಿದ್ರೆ ಅದು ಪರಮಾತ್ಮನ ನಾಮಸ್ಮರಣೆ. ಹಾಗಾಗಿ ಸುಲಭವಾಗಿ ಅದನ್ನು ಪಡೆದುಕೊಳ್ಳಬಹುದು ಅಂತ ಹಿಂದಿನ ಯುಗದ ಜನರು ಕಲಿಯುಗದಲ್ಲಿ ನಾವು ಹುಟ್ಟಿ ಸುಲಭವಾಗಿ ನಮ್ಮ ಉದ್ಧಾರವನ್ನು ಮಾಡಿಕೊಳ್ಳಬೇಕು ಅಂತ ಬಯಸ್ತಾ ಇದ್ರು ಅಂತ ಭಾಗವತದಲ್ಲಿ ಬರುತ್ತೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಅದು ಏನೋ ಕೆಲವೊಬ್ಬರಿಗೆ ಒಂದು ರೀತಿ ಭಾವನೆ ಇರುತ್ತೆ, ಪರಮಾತ್ಮನ ನಾಮಸ್ಮರಣೆ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳೋದು ಕೇವಲ ಅದು ಅಜ್ಞಾನಿಗಳು ಮಾತ್ರ, ಅರ್ಥಾತ್ ಯಾರಿಗೆ ಶಾಸ್ತ್ರಜ್ಞಾನ ಇಲ್ಲವೋ, ಯಾರು ಅಧ್ಯಯನಾದಿಗಳನ್ನು ಮಾಡಿಲ್ಲವೋ, ಇನ್ನು ಪ್ರಾಥಮಿಕ ಹಂತದಲ್ಲಿ ಮಾತ್ರ ಇರ್ತಾರೋ ಅವರಿಗೆ ಮಾತ್ರ ಅದು ಎಂಬಂತಹ ಒಂದು ಭಾವನೆ ಇರುತ್ತೆ. ಆದರೆ ಪರಮಾತ್ಮನ ನಾಮಸ್ಮರಣೆ ಎಲ್ಲ ವಿಧವಾದಂತಹ ಜನರಿಗೆ, ಎಲ್ಲ ಹಂತದ ಜನರಿಗೆ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡಿ ಅವರಿಗೆ ಉದ್ಧಾರವನ್ನು ಮಾಡುವಂತಹ ದೊಡ್ಡ ಮಂತ್ರ ಅಂತ ಹೇಳಿದ್ರೆ ಅದು ಪರಮಾತ್ಮನ ನಾಮಸ್ಮರಣೆ. ಹಾಗಾಗಿ ಅಂತಹ ಪರಮಾತ್ಮನ ಸ್ಮರಣೆಯನ್ನು ಸದಾ ಏ ಸ್ಮರಂತಿ ಸದಾ ವಿಷ್ಣು, ನಿರಂತರವಾಗಿ ಮಾಡ್ತಾ ಇರಬೇಕು. ಆ ರೀತಿಯಾಗಿ ನಿರಂತರವಾಗಿ ಮಾಡ್ತಾ ಇರೋದ್ರಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ದೋಷಗಳನ್ನು ಕಳೆದು ಪರಮಾತ್ಮ ವಿಶಿಷ್ಟವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.